ನಮಸ್ತೆ ಎಲ್ಲರಿಗೂ. ಬನ್ನಿ ಗಣೇಶ ಏನು ಹೇಳ್ತಾರೆ ಅಂತ ನೋಡೋಣ. ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳು. I am very sorry, ಬೆಳಿಗ್ಗೆ ಮೊನ್ನೆ ಬೆಳಿಗ್ಗೆಯಿಂದ ಟ್ರೈ ಮಾಡ್ತಿದ್ದೀನಿ. ಹನ್ನೆರಡು ರಾಶಿಗಳು ಒಟ್ಟಿಗೆ ಅಪ್ಲೋಡ್ ಮಾಡಿದ್ದೀನಿ. ಅದು ಯಾಕೆ ಅಪ್ಲೋಡ್ ಆಗ್ತಾ ಇಲ್ವೋ ಗೊತ್ತಿಲ್ಲ. ಸುಮಾರು ಒಂದು ಸಾವಿರ ರೂಪಾಯಿ ನೆಟ್ಟೆ ಅದು ಎಳ್ಕೊಂಡಿದೆ. ನೆಟ್ಟಿಲ್ಲ ಅಂತ ಹಾಕಿ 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 ಸಾವಿರ ರೂಪಾಯಿವರೆಗೂ ನೆಟ್ ಖಾಲಿಯಾಗಿದೆ. ಆದರೂ ಕೂಡ ಅದು ಅಪ್ಲೋಡ್ ಆಗಿಲ್ಲ. ಡಾಟಾ ಸೇವರ್ ಕೂಡ ಆನಲ್ಲೇ ಇದೆ. ಸೊ ನಂಗಂತೂ ಅರ್ಥ ಆಗಿಲ್ಲ. It's okay, ನಿಮ್ಗೆ ಯಾವತ್ತು ಮೆಸೇಜ್ ತಲುಪಬೇಕು ಅಂತ ಇದೆಯೋ ಅವತ್ತೇ ತಲುಪುತ್ತೆ. ಸೊ ವಿಡಿಯೋಸ್ ಎಲ್ಲ ಡಿಲೀಟ್ ಆಗಿದೆ, ಮತ್ತೊಮ್ಮೆ ನಿಮಗೋಸ್ಕರ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಸೊ ಎಸ್, ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ, ಊಟ ತಿಂಡಿಯ ಕಡೆ ಹೆಚ್ಚಿನ ಗಮನನ ಕೊಡಿ. ಏನು ಇಷ್ಟ ಬರುತ್ತೋ ಅದನ್ನ ತಿನ್ಕೊಂಡು ಚೆನ್ನಾಗಿ ಬಿಂದಾಸಾಗಿ ಇರಿ. ಹೆಚ್ಚು ದಾಳಿಂಬೆ ಹಣ್ಣನ್ನ ತಿನ್ನಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಏನೋ ಒಂದಷ್ಟು ಸಮಸ್ಯೆ ಬರುವಂಥದ್ದು, ಕಣ್ಣೀರು ಹಾಕುವಂಥ ಪ್ರಸಂಗಗಳು ಪ್ರೆಗ್ನೆಂಟ್ ವುಮೆನಿಗೆ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ನಿಮ್ಮ ಮನೆಗೆ, ಆ ನಿಮ್ಮೂರಿಗೆ ಮಳೆ ಮತ್ತೆ ಯಾ ನಿಮ್ಮೂರಲ್ಲಿ ಯಾರ್ದೋ ಒಬ್ರಿಗೆ ಪ್ರೆಗ್ನೆನ್ಸಿ ಎರಡು ಒಟ್ಟಿಗೆ ಬರುತ್ತೆ. ಅಂದ್ರೆ ಗೊತ್ತಿಲ್ಲ ಯಾವ ರೀತಿ ಅಂತ. ಸೊ ಅವ್ರು ಆಲ್ರೆಡಿ ಪ್ರೆಗ್ನೆಂಟ್ ಆಗಿ ಅವರಿಗೆ ಡೆಲಿವರಿ ಟೈಮ್ ಆಗಿದ್ರೆ ಸೊ ಅದು ಕೂಡ ಇದೆ. ಮತ್ತೆ ಮಳೆ ಎರಡು ಒಟ್ಟಿಗೆ ಬರುತ್ತೆ. ಸೊ ಒಂಚೂರು ಪ್ರಿಪ್ರೇಷನ್ ಅಲ್ಲಿ ಇರಿ. ಆಲ್ರೆಡಿ ಅವರಿಗೆ ಏನಾದರೂ ನೈನ್ ಮಂತ್ಸ್ ಆಗಿದ್ರೆ ಸೊ ಮಳೆಯಲ್ಲಿ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಬಹುದು. ಸೊ ಒಂದ್ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿದ್ರೆ ಬೆಟರ್ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಯಾಕೆ ಅಂತ ಗೊತ್ತಿಲ್ಲ, ಆ ಥರದ್ದಿದೆ. ಬಟ್ ಯಾರು ಪ್ರೆಗ್ನೆನ್ಸಿ ಇನ್ನ ಬಂದಿಲ್ಲ ನಂಗೆ ಅಂತ ಅನ್ಕೊಂಡಿದ್ದೀರಾ, ಸೊ ರೆಡಿಯಾಗಿ ಪ್ರೆಗ್ನೆನ್ಸಿ ಬರ್ತಿದೆ ಅನ್ನುವಂಥದ್ದು ಇದೆ. ಈ ಸತಿ ನಿಮ್ಗೆ ಗಂಡು ಮಗು ಆಗುವಂತ ಸಾಧ್ಯತೆ ಇದೆ. ನಿಮ್ಮ ಮಗು ಯಾವುದೋ ಒಂದು ಕ್ಷೇತ್ರದಲ್ಲಿ ಹೆಸರು ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಏನೋ ಒಂದು ರಿಫ್ಲೆಕ್ಷನ್ ನಿಮ್ ಜೀವನದಲ್ಲಿ ನಿಮ್ಮನ್ನ ಟ್ರಿಗರ್ ಮಾಡ್ತಿದೆ. ಕೆಲವ್ರಿಗೆ ನಿಮ್ ಪ್ರೆಗ್ನೆನ್ಸಿನೇ ನಿಮಗ್ ಟ್ರಿಗರ್ ಮಾಡ್ತಾ ಇರಬಹುದು. ಸೊ ನನ್ನ ಜೀವನದಲ್ಲಿ ಸಮಸ್ಯೆ ಇದೆ, ಸಮಸ್ಯೆ ಇದೆ, ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ, ಹೇಗ್ ಮಾಡ್ಲಿ ಹೇಗ್ ಮಾಡ್ಲಿ ಅಂತ ಏನೋ ಯೋಚನೆ ಮಾಡ್ತಿದ್ದೀರಾ ಗಾಢವಾಗಿ. ಏನೋ ಬರಿಬೇಕು ಅನ್ಕೊಂಡ್ ಬರೀತಾ ಇಲ್ಲ. ಸೊ ಬರೆಯೋದಕ್ಕೆ ಶುರು ಮಾಡಿ. ಎಲ್ಲವುದಕ್ಕೂ ಕೂಡ ಕಾಲ ಕಾಲಕ್ರಮೇಣ ಉತ್ತರ ಅನ್ನೋದು ಕೊಡುತ್ತೆ ಅನ್ನುವಂಥದ್ದು ಇದೆ. ಕಾಲ ನಿಮ್ಗೆ ಉತ್ತರನ ಕೊಡುತ್ತೆ, ಅಲ್ಲಿವರೆಗೂ ಕಾಯ್ತಾ ಕೂರ್ಬೇಡಿ.
ಯಾವ ರೀತಿ ಬದಲಾವಣೆನ ನೀವು ಮಾಡ್ಕೊಳ್ಬಹುದು ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆ, ನಿಮ್ಮ ಸ್ಕಿನ್ ಕೇರ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರು ನಿಮ್ಮ ಇವತ್ತು ನೀವು ತುಂಬಾ ದುಡ್ಡು ಸ್ಪೆಂಡ್ ಮಾಡಿ ಸಾಕಷ್ಟು ಬಂಗಾರನೋ ಅಥವಾ ಏನೋ ಒಡವೆನೋ ತಗೊಳ್ಬೇಕಾಗಿತ್ತು, ಅದನ್ನ ತಗೊಳ್ದಿರೋ ಹಾಗೆ ಯಾರ್ಯಾರು ತಡೆದ್ರು, ನಿಮ್ಗೆ ಬರ್ಬೇಕಾದಂಥ ಗಿಫ್ಟ್ಸ್ ಆಗ್ಲಿ, ನಿಮ್ಗೆ ಬರ್ಬೇಕಾದಂಥ ಅವಕಾಶ ಆಗ್ಲಿ, ಅಥವಾ ನಿಮ್ಮ ಜೀವನನ ಯಾರು ಹೊರಗಿನ ಪ್ರಪಂಚದಿಂದ ದೂರ ಮಾಡಿದ್ರು ಅವರಿಗೆ ತಕ್ಕ ಶಾಸ್ತಿ ಇನ್ನ ಕೆಲವೇ ಗಂಟೆಗಳಲ್ಲಿ, ಈ ರೀಡಿಂಗ್ ನೋಡಿ ಕೆಲವೇ ಗಂಟೆಗಳಲ್ಲಿ ಆಗತ್ತೆ, ಇದು ಸತ್ಯ ಅನ್ನುವಂಥದ್ದು ಕೂಡ ಇದೆ. ಅದಕ್ಕೆ ನೀವೇನು ಮಾಡೋದು ಬೇಕಾಗಿಲ್ಲ. ಸೊ ನಿಮ್ಮ ಈ ಎಲ್ಲರಿಗೂ ಕರ್ಮ ರಿಟರ್ನ್ ಇರುತ್ತೆ. ಸೊ ನಿಮ್ಗೆ ತೊಂದರೆ ಮಾಡಿದವರಿಗೆ ಅವರ ಕರ್ಮ ರಿಟರ್ನ್ ಆಗ್ತಾ ಇದೆ. ಸೊ ಇದು ನೀವು ನೋಡ್ತೀರಾ, ಅದ್ ನಿಮಗ್ ಗಮನಕ್ಕೆ ಬರ್ಲಿ ಬರ್ದಿರ ಇರ್ಲಿ, ಬಟ್ ಅದಾಗೋದಂತೂ ಸತ್ಯ ಇದೆ. ಜೊತೆಗೆ ಗಣೇಶ ಎಲ್ಲರ ಹರಕೆಗಳನ್ನ ಅಥವಾ ಹಾರೈಕೆಗಳನ್ನ ಈಡೇರಿಸ್ತಾ ಇದ್ದಾರೆ. ಗಣೇಶ ನಿಮ್ಮೆಲ್ಲ ಆಸೆಗಳನ್ನು ತೀರಿಸ್ತಾರೆ. ನಿಮ್ಗೆ ಏನ್ ಆಸೆ ಇದೆ ಅದನ್ನ ಬರ್ದ್ಬಿಟ್ಟು ಗಣೇಶನ್ ಮುಂದೆ ಇಡಿ, ಅಥವಾ ನಿಮ್ಮ ಇಷ್ಟ ದೇವರ ಮುಂದೆ ಇಡಿ, ನಂಗೆ ಈ ಆಸೆ ಇದೆ ಇದನ್ನ ಈಡೇರ್ಸ್ಕೊಡು ಅಂತ. ಖಂಡಿತವಾಗ್ಲೂ ಈಡೇರ್ಸ್ಕೊಡ್ತಾರೆ. ಹೀಗಿರ್ಬೇಡಿ ಬೇಜಾರಲ್ಲಿ, ದುಃಖದಲ್ಲಿ, ಆ ಕೈಯಲ್ಲಿ ಏನು ಮಾಡಕ್ಕಾಗ್ತಿಲ್ಲ ಅಂತ ಇರ್ಬೇಡಿ, ಮಾತಾಡಿ ಭಗವಂತನ ಜೊತೆ ಮಾತಾಡ್ತಾರೆ ಗಣೇಶ. ನಿಮ್ಮ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನ ಆಗಿರಬಹುದು, ಬಟ್ ನಿಮ್ಮಂತೆನೆ ತುಂಬಾ ಜನ ಕಾಯ್ತಾ ಇರೋದ್ರಿಂದ ಸ್ವಲ್ಪ ನಿಧಾನ ಆಗ್ಬಹುದು, ಬಟ್ ಖಂಡಿತವಾಗ್ಲೂ ನಿಮ್ಮ ಆಸೆ ಏನಿದೆ ಈಡೇರಿಸ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಮಗುವಿನ ಆಸೆ ಕೂಡ ಈಡೇರುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಮಗು ಏನೋ ಆಸೆ ಬರ್ದು ಚೀಟಿ ಬರ್ದು ಇಟ್ಟಿದೆ, ಯಾರ ಮಗು ಅಂತ ಗೊತ್ತಿಲ್ಲ, ಅದು ಈಡೇರುತ್ತೆ ಅಂತ ಇದೆ ಇಲ್ಲಿ. ಏನೋ ಒಂದು ಪ್ರಮುಖವಾದಂಥ ನಿರ್ಧಾರನ ತಗೊಳ್ಳುವಂತ ಸಮಯ ಬಂದಿದೆ, ನಿರ್ಧಾರನ ತಗೊಳ್ಳಿ ಅಂತ ಹೇಳ್ತಾ ಇದೆ. ಸೊ ನಿರ್ಧಾರನ ತಗೊಳ್ಳಿ, ನಿಮ್ಮ ಇಂಟ್ಯೂಷನ್ ಕಡೆ ಹೆಚ್ಚಿನ ಗಮನನ ಕೊಡಿ. ನಿಮ್ಗೆ ಬರ್ತಿರುವಂತ ಮಾಹಿತಿಗಳು, ನಿಮ್ಗೆ ಸಿಗ್ತಾ ಇರುವಂತ ಗೈಡೆನ್ಸ್ ಏನಿದೆ, ಡಿವೈನ್ ಗೈಡೆನ್ಸ್ ಇದೆ, ಎಷ್ಟು ಬ್ಯೂಟಿಫುಲ್ ಆಗಿ ಇದೆ ಕಾರ್ಡ್ಸ್ ನೋಡಿ. ಸೊ ಗಣೇಶ ನಿಮ್ಮ ಆಸೆಗಳನ್ನ ಈಡೇರ್ಸೋದಕ್ಕೆ ಡಿವೈನ್ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರರಿಂದ ಮೂರು ಶಕ್ತಿಗಳಿಂದ ಅಥವಾ ಜಗತ್ಪಾಲಕರಿಂದ ಸಲಹೆಯನ್ನ ಪಡ್ಕೊಂಡು ನಿಮ್ಗೆ ಒಂದು ಮಾರ್ಗದರ್ಶನನ ಕೊಡ್ತಿದ್ದಾರೆ. ನಿಮ್ಮ ಆಸೆನ ಈಡೇರ್ಸು ಅಂತ ನಿಮ್ಮ ಪರವಾಗಿ ನೀವ್ ಯಾವ್ಯಾವ ದೇವರಿಗೆ ಪತ್ರ ಬರ್ದಿದ್ದೀರೋ, ಯಾವ್ಯಾವ ದೇವರಲ್ಲಿ ಹರಕೆ ಮಾಡಿದಿರೋ ಗೊತ್ತಿಲ್ಲ, ಎಲ್ಲದಕ್ಕೂ ಸರಳವಾಗಿ ಗಣೇಶನೇ ಹೋಗಿ ನನ್ನ ಭಕ್ತರ ಅಥವಾ ನಿಮ್ಮ ಭಕ್ತರ ಪ್ರಶ್ನೆ ಇದಿದೆ, ಇದು ಸಮಸ್ಯೆ ಇದೆ ಅಥವಾ ಈ ಆಸೆ ಇದೆ, ಇದನ್ನ ಈಡೇರ್ಸ್ಕೊಡಿ ಅಂತ ಈಡೇರ್ಸಿ ಕೊಡ್ತಾ ಇದ್ದಾರೆ. ಸೊ ಈಡೇರ್ಸು ಅಂತ ಪ್ರಾರ್ಥನೆಯನ್ನ ಮಾಡ್ತಿದ್ದಾರೆ. ಹಾಗಾಗಿ ತ್ರಿಶಕ್ತಿಗಳು, ತ್ರಿಮೂರ್ತಿಗಳು ಇಬ್ಬರ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ. ನಿಮ್ಮ ಆಸೆಗಳನ್ನೆಲ್ಲನೂ ಕೂಡ ಗಣೇಶ ಖಂಡಿತವಾಗ್ಲೂ ಈಡೇರಿಸ್ತಾ ಇದ್ದಾರೆ. ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇದೆ, ಖಂಡಿತವಾಗ್ಲೂ ಇದೆ, ಡೆಫಿನೆಟ್ಲಿ ಇದೆ. ಅದು ಯಾರು ಮಾಡಿದ್ದಾರೆ ಏನು ಅನ್ನೋದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ನಿಮ್ ಜೀವನ ಒಂದ್ ರೀತಿ ಕೋಲೆ ಬಸವನ್ ತರ ಹೋಗ್ತಾ ಇದೆ. ಸಾರಿ, ಆ ಪದ ಉಪಯೋಗಿಸಿದಕ್ಕೆ ಯಾರಿಗಾದ್ರೂ ಬೇಜಾರಾಗಿದ್ರೆ ಕ್ಷಮೆ ಕೇಳ್ತೀನಿ. ಆಡು ಭಾಷೆಯಲ್ಲಿ ಹೇಳ್ತಾರೆ ಅಂತ ಬಂತು ಬಾಯಿಗೆ ಅಷ್ಟೇ. ಸೊ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂಗೆ ಈ ಕುದುರೆಗೆ ಕಣ್ಣಿಗೆ ಆ ಕಡೆ ಈ ಕಡೆ ಏನು ಕಾಣ್ಬಾರ್ದು ಅಂತ ಹಾಕಿರ್ತಾರಲ್ಲ, ಆ ತರ ಹಾಕಿದ್ದಾರೆ. ಆ ತರ ಸುಮ್ನೆ ಹೋಗ್ತಾ ಇದ್ದೀರಾ. ನಿಮ್ ಸುತ್ತಮುತ್ತ ಏನ್ ನಡೀತಾ ಇದೆ, ಇದು ಯಾವ್ದರ ಅರಿವು ನಿಮ್ಗೆ ಬರ್ತಾ ಇಲ್ಲ. ಸ್ವಲ್ಪ ನಿಮ್ಮ ಅಕ್ಕಪಕ್ಕ ಏನ್ ನಡೀತಾ ಇದೆ, ಸುತ್ತಮುತ್ತ ಏನ್ ನಡೀತಾ ಇದೆ, ಇದನ್ನು ನೀವು ಸ್ವಲ್ಪ ಗಮನ ಕೊಟ್ಟು ನೋಡ್ಬೇಕು. ಆದ್ರೆ ನಿಮ್ಮ ಧ್ಯೇಯ ಉದ್ದೇಶ ಏನಿದೆ ಎಲ್ಲವೂ ನಿಮ್ಮ ಗುರಿ ಕಡೆ ಇರ್ಬೇಕು ಅನ್ನುವಂಥದ್ದು. ಅದು ಯಾರು ಏನೇ ಮಾಡ್ಲಿ, ಎಂಥದ್ದೇ ಸಮಸ್ಯೆ ಇರ್ಲಿ, ಏನೇ ಒಂದು ಪರಿಹಾರ ಆಗದೇ ಇರುವಂಥದ್ದೇ ಸಮಸ್ಯೆ ಇರ್ಲಿ, ಅಥವಾ ನಿಮ್ಮ ಒಂದು ಆ ಎಂಡಿಂಗನ್ನೇ ನಿಮ್ಮ ಶತ್ರುಗಳು ಬಯಸ್ತಾ ಇರ್ಲಿ, ನಥಿಂಗ್ ಟು ವರಿ, ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ಗಣೇಶ ಇದ್ದಾರೆ, ಅವರೆಲ್ಲಾನು ನೋಡ್ಕೊಳ್ತಾರೆ. ತಲೆಗೆ ರಕ್ಷೆ ಹಾಕಿದ್ದನ್ನ ತೆಗ್ದಿ ತಪ್ಪು ಮಾಡಿದ್ರಿ, ತಲೆಗೆ ರಕ್ಷೆನ ಮತ್ತೆ ಹಾಕಿ ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಗಣೇಶನ ಓಡಾಟ ಎಲ್ಲ ಕಡೆ ಇರುತ್ತೆ. ಸೊ ಗಣೇಶ ಬರ್ತಾರೆ, ಸೊ ನೀವು ಕರ್ದಿದ್ದ ಜಾಗಕ್ಕೆ ಬಂದು ನಿಮ್ಗೆ ಸಲಹೆ ಸಹಕಾರನ ಕೊಡ್ತಾರೆ ಅಂತ ಯಾರೋ ಹೇಳ್ತಿದ್ದಾರೆ. ಗಣೇಶಂಗ್ ಬೇರೆ ಕೆಲ್ಸ ಇಲ್ವಾ ಅಂತ. ಗಣೇಶಂಗ್ ಬೇರೆ ಕೆಲ್ಸ ಇದೆಯೋ ಇಲ್ವೋ ಗೊತ್ತಿಲ್ಲ, ತನ್ನ ಭಕ್ತರು ಕರೆದಾಗ ಎಲ್ಲ ಕೆಲ್ಸನು ಬಿಟ್ಟು ಬರ್ತಾನೆ. ಸೊ ಗಣೇಶ ಒಂದು ರೂಪಿ ಅಂತ ನೀವ್ ಯಾಕೆ ಅನ್ಕೊಳ್ತೀರಾ? ಗಣೇಶ ಸಹಸ್ರ ರೂಪದಲ್ಲಿ ಅಥವಾ ಸಹಸ್ರಾರು ರೂಪದಲ್ಲಿ ಇದ್ದಾರೆ. ಬ್ಲೆಸ್ಸಿಂಗ್ಸ್ ಇದೆ ನಿಮ್ಗೆ, ನಿಮ್ಮ ಮನೆಗೆ ತುಂಬಾನೇ ಆಶೀರ್ವಾದ ಇದೆ. ಹಾಗಾಗಿ ಹೆಚ್ಚು ತಲೆಗೆಡ್ಸ್ಕೊಳ್ಬೇಡಿ. ಹೊಸ ಮನೆಗೆ ಹೋಗ್ಬೇಕು ಅನ್ಕೊಂಡಿರೋರು, ಅಥವಾ ಮನೆ ಕಟ್ಟಬೇಕು ಅನ್ಕೊಂಡಿರೋರು, ಅಥವಾ ಏನೋ ಒಂದು ಒಳ್ಳೆ ಕಾರ್ಯ ಮಾಡ್ಬೇಕು ಅನ್ಕೊಂಡಿರೋರು, ಕ್ಲಿಯರ್ your negative energy ಅಂತ ಇದೆ. ಸೊ ಸದ್ಯಕ್ಕೆ ಒಂದು ನಿರ್ಧಾರನ ತಗೊಳ್ಳಿ, ಈ ನೆಗೆಟಿವ್ ಎನರ್ಜಿ ನಿಮ್ಮ ಮನೆಯಿಂದ ದೂರ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಮನೆಯಲ್ಲಿ ತುಂಬಾನೇ ನೆಗೆಟಿವ್ ಎನರ್ಜಿ ಇದೆ. ಆ ನೆಗೆಟಿವ್ ಎನರ್ಜಿ ನಿಮ್ಮ ಮನೆಯಿಂದ ದೂರ ಹೋಗ್ಬೇಕು. ಆ ನೆಗೆಟಿವ್ ಎನರ್ಜಿನ ದೂರ ಮಾಡ್ಕೊಳ್ಳೋದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ನೀವು ಕೊಡ್ಬೇಕು ಅನ್ನುವಂಥದ್ದು ಇದೆ. ನಿಮ್ಮ ಜೀವನದಲ್ಲಿ ಇರ್ಬೋದು, ನಿಮ್ಮ ಮನೆಯಲ್ಲಿ ಇರ್ಬೋದು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಆರೋಗ್ಯದಲ್ಲಿ ಇರ್ಬೋದು, ಅಥವಾ ನಿಮ್ಮ ಜಾಗ ಜಮೀನಿನಲ್ಲಿ ಇರ್ಬೋದು. ಬಹಳಷ್ಟು ವೇರಿಯೇಷನ್ ಅಲ್ಲಿ ಇದೆ. ಸೊ ಹಾಗಾಗಿ ಸ್ವಲ್ಪ ಗಮನನ ಕೊಡಿ, ನೆಗೆಟಿವ್ ಎನರ್ಜಿನ ದೂರ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾರೋ ನಿಮ್ಮನ್ನ ಭೇಟಿಯಾಗಕ್ ಬಂದ್ರೆ ಸದ್ಯಕ್ಕೆ ಬರ್ಬೇಡಿ ಅಂತ ಹೇಳಿ ಅನ್ನುವಂಥದ್ದು ಕೂಡ ಇದೆ. ಏನೋ ಒಂದು ಗುಹೆ ಅಥವಾ ಏನೋ ಒಂದು ಸುರಂಗ ಮಾರ್ಗ ಮಾಡೋಕೆ ತಯಾರಿ ನಡೆಸ್ತಾ ಇದ್ರೆ ಸದ್ಯಕ್ಕೆ ಆ ಸುರಂಗ ಮಾರ್ಗ ತೆಗೆಯೋದು ಬೇಡ, ಸ್ವಲ್ಪ ಸಮಸ್ಯೆ ಇದೆ, ಆ ಸಮಸ್ಯೆನ ಬಗೆಹರಿಸ್ಕೊಂಡು ನಂತರದ ದಿನಗಳಲ್ಲಿ ಆ ಸುರಂಗ ಮಾರ್ಗನ ತೆಗೀರಿ, ಅಲ್ಲಿವರೆಗೂ ವೇಟ್ ಮಾಡಿ ಅನ್ನೋದು ಕೂಡ ಇದೆ ಇಲ್ಲಿ. ಜೊತೆಗೆ ಬಲಗಾಲು ಅಥವಾ ಎಡಗಾಲಿಗೆ ಪೆಟ್ ಮಾಡಿ ಯಾರು ಮಜಾ ತಗೊಂಡು ಖುಷಿ ಖುಷಿಯಿಂದ ನಾ ಓಡಾಡ್ತಾ ಇದ್ದೀರಾ, ಎಚ್ಚರ. ಮುಂದಿನ ದಿನಗಳಲ್ಲಿ ನಿಮ್ಗೆ ಅದೇ ಕಾಲು ಪೆಟ್ಟಾಗತ್ತೆ. ರೆಡಿ ಆಗಿರಿ ನೋಡ್ಕೊಳ್ಳೋದಕ್ಕೆ. ನಿಮ್ಮ ಕಾಲನ್ನು ಪೆಟ್ಟಾಗಿದ್ದಾಗ ಅದೇ ಖುಷಿಲಿ ನೀವು ಇರಿ ಇರಿರಂತೆ, ಆ ರೀತಿ ಎನರ್ಜಿ ಇದೆ. ಒಂದ್ reverse back, powerful reverse back ಕೊಡ್ತಿದ್ದಾರೆ ಇಲ್ಲಿ ನಿಮ್ಮ ಎನಿಮೀಸ್ ನಿಮ್ಮ ಮೇಲೆ ಏನೇ ಏನ್ ಪ್ರಯೋಗ ಮಾಡಿದ್ರು ಅದ್ರ ಮೇಲೆ. ಎಲ್ಲೋ ಪ್ರಯಾಣ ಕೂಡ ಹೋಗ್ತೀರಾ, ಭಕ್ತಿಯಿಂದ ಯಾರೋ ಆ ಪ್ರಾರ್ಥನೆ ಕೂಡ ಮಾಡ್ತಿದ್ದಾರೆ. ನಿಮ್ಮ ಮುಗ್ಧ ಭಕ್ತಿಗೆ ಭಗವಂತ ಒಲ್ದಿದ್ದಾನೆ ಅನ್ನುವಂಥದ್ದು ಕೂಡ ಇದೆ. ಸೊ ಮೂರ್ ಜನರ ಆರೋಗ್ಯದ ಬಗ್ಗೆ ಅಥವಾ ಮೂರು ಜನರ ಅಭಿವೃದ್ಧಿಯ ಬಗ್ಗೆ ಅಥವಾ ಮೂರು ಜನರಿಗೆ ಒಂದು ಒಳ್ಳೇದ್ ಮಾಡು ಅನ್ನುವಂಥ ವಿಚಾರಕ್ಕೋಸ್ಕರ ಪ್ರಾರ್ಥನೆಯನ್ನ ಇಟ್ಟಿದ್ದೀರಾ. ಆ ಪ್ರಾರ್ಥನೆ ಭಗವಂತನಿಗೆ ತಲುಪಿದೆ. ಭಗವಂತ ಅದನ್ನ ಈಡೇರಿಸಿ ಕೊಡ್ತೀನಿ ಅನ್ನುವಂಥ ಭರವಸೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಆ ಪ್ರಯಾಣದಿಂದ ಏನೋ ಒಂದು ಬೇಜಾರಾಗಬಹುದು, ನಿಮ್ಗೆ ದುಃಖ ಆಗಬಹುದು. ಸೊ ಯೋಚನೆ ಮಾಡಬೇಡಿ, ಮುಂದಿನ ದಿನಗಳಲ್ಲಿ ಆ ದುಃಖ ಕಡಿಮೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲೋ ಬೇಜಾರಿಂದ ಹೋಗ್ತೀರಾ ಅನ್ನುವಂಥದ್ದು ಇದೆ. ಯಾರೋ ಇಲ್ಲಿ ಶ್ರೀಮಂತ ಶಾಸ್ತ್ರ ಮುಗಿಸ್ಕೊಂಡು ಮನೆಗೆ ಹೋಗುವಂತ ಆ ಸಂದರ್ಭದಲ್ಲಿ ಒಂದಷ್ಟು ಸಮಸ್ಯೆಗಳು ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಇನ್ ಕೆಲವರಿಗೆ ಏನೋ ಒಂದ್ ಸಮಥಿಂಗ್ ಏನೋ ಪ್ರೆಗ್ನೆಂಟ್ ಲೇಡಿ ಆ ಪ್ರಯಾಣ ಮಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು. ಚಕ್ರಕ್ಕೆ ಏನೋ ಒಂದು ಅಡ್ಡಿ ಬಂದು ಒಂದಷ್ಟು ಸಮಸ್ಯೆ ಆಗಬಹುದು, ಗಾಡಿ ವೆಹಿಕಲ್ಲು, ಇದ್ರ ಬಗ್ಗೆ ಗಮನನ ಹರಿಸಿ, ದಯವಿಟ್ಟು ಹೆಲ್ಮೆಟ್ ಧರಿಸಿ ಅನ್ನುವಂಥದ್ದು ಇದೆ. ಸ್ಪಿರಿಚುವಲ್ ಪ್ರಾಕ್ಟೀಸ್ ಸ್ಪಿರಿಚುವಲ್ ಪ್ರಾಕ್ಟೀಸ್ ಅನ್ನ ಮಾಡಿ ಅನ್ನುವಂಥದ್ದು ಇದೆ. ಸೊ ಆಧ್ಯಾತ್ಮಿಕ ಮಾರ್ಗನ ನಿಮ್ದಾಗಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಆಧ್ಯಾತ್ಮಿಕ ಮಾರ್ಗದಲ್ಲಿ ನೀವು ಮುನ್ನಡೆದಷ್ಟು ನಿಮ್ಗೆ ಹೆಚ್ಚಿನ ಒಳ್ಳೇದಾಗತ್ತೆ. ಜೊತೆಗೆ ಭಕ್ತಿ ಮಾರ್ಗದಲ್ಲಿ ನಡೀರಿ ಅಂತ ಹೇಳ್ತಿದೆ. ಆರೋಗ್ಯದಲ್ಲಿ ತುಂಬಾ ಸಮಸ್ಯೆ ಇದೆ, ಒಂದು ನಿರ್ಧಾರ ತಗೊಳ್ಬೇಕು. ಮನೆಯನ್ನ ಶುಭ ಮಾಡ್ಲಿಲ್ಲ, ಮನೆಯ ವಾತಾವರಣನ ಶುದ್ಧವಾಗಿ ಇಟ್ಕೊಳ್ಳಿಲ್ಲ, ಆರೋಗ್ಯ ಇನ್ನ ಕೈ ಕೊಡುತ್ತೆ ಅನ್ನುವಂಥದ್ದು ಇದೆ. ತುಂಬಾ ನೆಗೆಟಿವ್ ಎನರ್ಜೀಸ್ ಕಾಣಿಸ್ತಾ ಇದೆ, ನಿಮ್ ಕಣ್ಣಿಗೆ ಕಾಣಿಸ್ತಾ ಇದೆ ಅಲ್ವಾ? ಸೊ ನಿಮ್ ಕಣ್ಣಿಗೆ ಕಾಣಿಸಿದ್ರು ನೀವ್ ಯಾಕೆ ಯಾವುದೇ ಒಂದು ನಿರ್ಧಾರನ ಅಥವಾ ಯಾವುದೇ ಒಂದು ಅದ್ರ ಬಗ್ಗೆ ಆ ಒಂದು ಡಿಸಿಷನ್ ನ ತಗೊಳ್ತಾ ಇಲ್ಲ, ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಕಣ್ಣುಗಳ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಕಣ್ಣಿನಲ್ಲೇ ಪ್ರಾಣ ಪಕ್ಷಿ ಆರಿ ಹೋಗಬಹುದು, ಎಚ್ಚರ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಅನ್ನಪೂರ್ಣೇಶ್ವರಿಯ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಬದಲಾವಣೆಯ ಸಮಯ ಖಂಡಿತ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಅನ್ನ ಕೊಟ್ಟಂತ ಮನೆಗೆ ದ್ರೋಹ ಬಗ್ದಿದ್ದಾರೆ ಅಥವಾ ದ್ರೋಹ ಬಗ್ಗಿತಾ ಇದ್ದಾರೆ ಅಥವಾ ದ್ರೋಹ ಬಗ್ದಿದ್ರು, ಈ ತರ ಏನೋ ಊಟ ಮಾಡಿದ ಮನೆಗೇನೆ ಏನೋ ತೊಂದ್ರೆ ಮಾಡಿದ್ದಾರೆ ಸಮಥಿಂಗ್, ಆ ಒಂದು ವಿಚಾರಕ್ಕೆ ಒಂದಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಅದಕ್ಕೆ ಅವರು ಸರಿಯಾದ ಪಾಠನ ಕಲಿತಾರೆ ಅನ್ನುವಂಥದ್ದು ಇದೆ. ಸೊ ನೀವು ಕೂಡ ಅಗತ್ಯ ಇರೋರಿಗೆ ಸಹಾಯ ಮಾಡಿ ಅನ್ನುವಂಥದ್ದು ಇದೆ.
ಇನ್ನಷ್ಟು ಬೇಗ. ಬಾಟಮ್ ಆಫ್ the deck, ನಿಮ್ಮ ಕೆರಿಯರ್, ನಿಮ್ಮ ಬಿಸ್ನೆಸ್ ಇರ್ಬೋದು, ನಿಮ್ಮ ಕೆರಿಯರ್ ಇರ್ಬೋದು, ನಿಮ್ಮ ಪ್ರೊಫೆಷನಲ್ ಲೈಫ್ ಅಲ್ಲಿ ಒಂದು ಸ್ಟ್ಯಾಂಡರ್ಡ್ ಅನ್ನ ಮೇಂಟೈನ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಪ್ರೀತಿಯಿಂದ ಇರಬೇಕು, ಓಕೆ. ಸೊ ಎಲ್ಲವೂ ಕೂಡ ದೇವರಿಗೆ ಸರೆಂಡರ್ ಮಾಡಿ ಬದುಕ್ತಾ ಇದ್ದೀರಾ, ಎಲ್ಲವೂ ಕೂಡ ಓಕೆ. ಲೈಫ್ ಪಾಸಿಟಿವ್ ಆಗಿದೆ, ಪ್ರೊಟೆಕ್ಷನ್ ಅಲ್ಲಿ ಇದೆ, ಓಕೆ. ಆದರೆ ಸೊ ಕೆಲವರಿಗೆ ಅವರು ಎಲ್ಲಿರ್ಬೇಕು ಅನ್ನೋ ಜಾಗನ ತೋರ್ಸ್ಬೇಕು ನಾವು. ಸೊ ಅದನ್ನ ತೋರ್ಸಿ ಅನ್ನುವಂಥದ್ದು ಇದೆ. ಎಲ್ರನ್ನೂ ತಲೆ ಮೇಲೆ ಕೂರ್ಸ್ಕೊಂಡ್ ಮೆರ್ಸಕ್ ಆಗೋದಿಲ್ಲ. ಸೊ ಕೆಲವರಿಗೆ ಅದು ತಲೆ ಮೇಲೆ ಒಂದು ಕಿರೀಟ ತರ ಆಗ್ಬಿಟ್ಟಿರುತ್ತೆ. ಹೇಗೆ ಅಂದ್ರೆ ಆ ಅಲ್ಪವಿದ್ಯೆ ಮಹಾಗರ್ವಿ ಅನ್ನುವಂಥ ರೀತಿಲಿ ಒಂದು ಅಲ್ಪಂಗ ಐಶ್ವರ್ಯ ಸಿಕ್ಕಿದ್ರೆ ಅರ್ಧ ರಾತ್ರಿಲಿ ಕೊಡೆ ಹಿಡಿತಾನೆ ಅಂತಾರಲ್ಲ, ಆ ರೀತಿಲಿ. ಸೊ ಇಂಥವ್ರಿಗೆ ತಮ್ಮ ತಮ್ಮ ಯೋಗ್ಯತೆಗೆ ತಕ್ಕಂತೆ ಆ ಅವ್ರವರ ಒಂದು ಜಾಗನ ತೋರಿಸ್ಬಿಡ್ಬೇಕು ಅಥವಾ ಹೇಳ್ಬಿಡ್ಬೇಕು ಅವರಿಗೆ, ನಿನ್ ನಿನ್ ಜಾಗ ಇದು, ನಿನ್ ಜಾಗ ಇದು ಅಂತ. Let me simplify ಅಂದ್ರೆ ಅವ್ರವ್ರ ಕೆಲ್ಸನ ಅವ್ರವ್ರು ಮಾಡ್ಬೇಕು. ಸೊ ಎಸ್, ನಾನಿಲ್ಲಿ ಯಾರನ್ನು ಐಡೆಂಟಿಫೈ ಮಾಡೋದಿಲ್ಲ. ಯಾಕೆ ಅಂದ್ರೆ ಯಾರಿಗಾದ್ರೂ ಹೆಚ್ಚಿನ ಸಲ್ಗೆ ಕೊಟ್ರೆ, ಯಾರಿಗಾದ್ರೂ ಹೆಚ್ಚಿನ ಒಳ್ಳೆತನನ ತೋರ್ಸಿದ್ರೆ ಅವ್ರು ನಮ್ ತಲೆ ಮೇಲೆ ಕುತ್ಕೊಂಡು ಮಸಾಲೆ ಹರಿತಾರೆ ಅಂತಾರಲ್ಲ ಹಂಗೆ. ಸೊ ಸ್ವಲ್ಪ ಅವರು ನಿಮ್ಮನ್ನ ದುರುಪಯೋಗ ಪಡಿಸ್ಕೊಳ್ದಿರೋ ಹಾಗೆ ಈಗಾಗ್ಲೇ ಪಡ್ಸ್ಕೊಂಡ್ಬಿಟ್ಟಿದ್ದಾರೆ, ಅದರಿಂದ ಹೊರಗೆ ಬರೋ ಹಾಗೆ ನೀವೇನ್ ಮಾಡಬಹುದು ಅದ್ರ ಕಡೆ ಗಮನನ ಕೊಡಿ. ಸೊ ಮೊದಲನೇದು, ಎರಡನೇದು, ಮೂರನೇದು, ನಾಲ್ಕನೇದು, ಐದನೇದು. ಸೊ ಇಷ್ಟು ಕಾರ್ಡನ್ನ ನೋಡೋಣ. ಸೊ ನಿಮ್ಗೆ ಯಾವ ಕಾರ್ಡ್ ಇಷ್ಟ ಆಗುತ್ತೋ ಅದನ್ನ ತಗೊಳ್ಳಿ, ಅಥವಾ ಐದನ್ನು ಬೇಕಾದ್ರೆ ತಗೊಳ್ಳಿ. ಎಸ್, ಮೊದಲನೇದು ಆ ಸತ್ಯನ ಮಾತಾಡಿ, ಸತ್ಯನ ಹೇಳಿ. ಜೊತೆಗೆ ಯಾರು ಸತ್ಯ ಮಾತಾಡ್ತಾರೆ ಅವ್ರನ್ನ ಮಾತ್ರ ನಿಮ್ಮ ಲೈಫಲ್ಲಿ ಇರ್ಲಿಕ್ಕೆ ಅವಕಾಶನ ಮಾಡ್ಕೊಡಿ ಅನ್ನುವಂಥದ್ದು ಇದೆ. ಪ್ರಾಮಾಣಿಕತೆಗೆ ಹೆಚ್ಚಿನ ಬೆಲೆನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಪಾಲಿನ ಸತ್ಯನ ನೀವು ಮಾತಾಡಿ ಅನ್ನುವಂಥದ್ದು ಇದೆ. ಏನಾದ್ರೂ ಇಂಟರ್ವ್ಯೂಗೆ ಹೋದ್ರೆ ಸೊ ಓಪನ್ ಅಪ್ ಆಗಿ ಮಾತಾಡಿ ಅನ್ನುವಂಥದ್ದು ಕೂಡ ಇದೆ. ಓ ಎಸ್, ಥ್ರೋಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಮೆಡಿಟೇಷನ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ಸುಳ್ಳು ಹೇಳ್ತಿದ್ದಾರೆ, ಸೊ ಬಿ ಕೇರ್ಫುಲ್. ಎರಡನೇದು ಯಾರು ಆಯ್ಕೆ ಮಾಡಿದೀರಾ? ಸಾಕಷ್ಟು ಗ್ರಹಗತಿಗಳು ನಿಮ್ಮ ಫೇವರ್ ಅಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಗಣೇಶ ಅಂತೂ ನಿಮ್ಮ ಫೇವರ್ ಅಲ್ಲಿ ಇದ್ದಾರೆ. ನಿಮ್ಗೆ ಸಾಕಷ್ಟು ಬದಲಾವಣೆನ ತರ್ತಾ ಇದ್ದಾರೆ, ಸಾಕಷ್ಟು ರಕ್ಷೆನ ತರ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ವಸ್ತ್ರದಾನ ಮಾಡಿ, ಇದರಿಂದ ನಿಮ್ಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಮಡ್ಲಕ್ಕಿ ಕಟ್ಟುವಂತ ಹರಕೆ ಇಟ್ಕೊಂಡು ಅದನ್ನ ತೀರ್ಸಿಲ್ಲ, ತೀರ್ಸಿ ಅನ್ನುವಂಥದ್ದು ಕೂಡ ಇದೆ. ಒಳ್ಳೇದಾಗತ್ತೆ, ಭಗವಂತನೇ ನಿಮ್ಮನ್ನ ರಕ್ಷೆ ಮಾಡ್ತಾ ಇದ್ದಾನೆ.
ಗೋಲ್ಡ್ ಗಿಫ್ಟ್ ಬರುವಂತ ಸಾಧ್ಯತೆ ಕೂಡ ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಆಧ್ಯಾತ್ಮಿಕ ಮಾರ್ಗದಲ್ಲಿ ನಿಮ್ಗೆ ಗೈಡೆನ್ಸ್ ಅನ್ನೋದು ಸಿಗ್ತಾ ಇದೆ. ಸೊ ಅದನ್ನ ಕಳ್ಕೊಳ್ಬೇಡಿ, ಜೊತೆಗೆ ಆಧ್ಯಾತ್ಮಿಕ ಮಾರ್ಗದಲ್ಲೇ ನಡೀರಿ ಅನ್ನುವಂಥದ್ದು ಕೂಡ ಇದೆ. ಪೂಜೆ ಪುನಸ್ಕಾರಗಳು ಮಾಡಿ ಅನ್ನುವಂಥದ್ದು. ಧನ್ವಂತರಿ ದೇವರ ಆಶೀರ್ವಾದನ ಪಡ್ಕೊಳ್ಳಿ, ಇದರಿಂದ ಕೂಡ ಒಳ್ಳೇದಾಗತ್ತೆ. ಜೊತೆಗೆ ಒಂದಷ್ಟು ಊಟದ ವಿಚಾರದಲ್ಲಿ ಏನೋ ಸಮಸ್ಯೆಗಳಿದೆ ಬಗೆಹರಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಸಿಹಿನ ಯಾರಿಗಾದ್ರೂ ದಾನ ಮಾ ಅಂದ್ರೆ ಪ್ರಸಾದವಾಗಿ ಒಂದಷ್ಟು ಹಂಚಿ ಇದರಿಂದ ಒಳ್ಳೇದಾಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಂಕಷ್ಟಿ ಮಾಡಿ ಇದರಿಂದ ಒಳ್ಳೇದಾಗತ್ತೆ. ಹದಿನೆಂಟು ದಿನ ಅಥವಾ ಹದಿನೆಂಟು ತಾರೀಕು ಅಥವಾ ಇನ್ನ ಹದಿನೆಂಟು ದಿನದ ಒಳಗೆ ನಿಮ್ಗೇನೋ ಒಂದು ಹೊಸ ಓಪನಿಂಗ್ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ನಾಲ್ಕನೇದು, ಯಾರೋ ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಬರುವಂತ ಸಾಧ್ಯತೆ ಇದೆ, ಅಥವಾ ನೀವ್ ಯಾರನ್ನಾದ್ರೂ ಭೇಟಿ ಮಾಡೋದಕ್ಕೆ ಹೋಗುವಂತ ಸಾಧ್ಯತೆ ಇದೆ. ರಿಯೂನಿಯನ್ ಎನರ್ಜಿ ಇದೆ. ಸೊ ಓಲ್ಡ್ ಫ್ರೆಂಡ್ ಇರ್ಬೋದು, ಓಲ್ಡ್ ಸಿಂಗಲ್ ಪೇರೆಂಟ್ ಇದ್ರೆ ಸೊ ಪೇರೆಂಟ್ಸ್ ರಿಯೂನಿಯನ್ ಆಗುವಂಥದ್ದು ಕೂಡ ಇದೆ. ಸೊ ನಂಗೆ ಈ ಕಾರ್ಡು ಅದೇ ಎನರ್ಜಿನೇ ಕೊಡ್ತಾ ಇದೆ. ವಾರ ವಾರ ಹೇಳ್ತಾನೆ ಇದ್ದೀನಿ, ನೀವು ಯಾರನ್ನಾದ್ರೂ ಭೇಟಿ ಮಾಡಿದ್ರೆ ಅವರು ನಿಮ್ಮ ಕೈಯಲ್ಲಿ ತಮ್ಮ ಕೊನೆಯ ಕ್ಷಣನ ಕಳೀತಾರೆ. ಸೊ ಹಾಗಾಗಿ ನಿಮ್ಮ ಇಷ್ಟ. ಐದನೇದು ಯಾರು ಆಯ್ಕೆ ಮಾಡಿದ್ದೀರಾ, ಎಲ್ಲೋ ಒಂದಷ್ಟು ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಇದೆ. ದೇವಸ್ಥಾನಗಳಿಗೆ ಭೇಟಿ ಕೊಡುವಂಥ ಸಾಧ್ಯತೆಗಳು ಇದೆ ಅಂತ ಹೇಳ್ತಾ ಇದೆ. ಜೊತೆಗೆ ಒಂದಷ್ಟು ಬಿಸಿಲು, ಮಳೆ, ಗಾಳಿ ಎಲ್ಲವೂ ಕೂಡ ಬೀಸುತ್ತೆ ಅನ್ನುವಂಥದ್ದು ಕೂಡ ಇದೆ. ಹೋಗೋ ದಾರಿಲಿ ಏನೋ ಬಿಟ್ಟು ಹೋಗಿ ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಪ್ರಾಮಿಸ್ ಆಫ್ ಫ್ಯೂಚರ್. ಸೊ ನೀವು ಎಲ್ಲಿಗೆ ಹೊರಡ್ತಾ ಇದ್ದೀರಾ, ಏನ್ ಪ್ರಯಾಣ ಮಾಡ್ತಿದ್ದೀರಾ ಅಂತ ಗೊತ್ತಿಲ್ಲ, ಬಟ್ ಆ ಪ್ರಯಾಣ ನಿಮ್ಗೆ ಒಳ್ಳೇದಾಗುತ್ತೆ, ಒಳ್ಳೇದ್ ತರ್ಸುತ್ತೆ ಅನ್ನುವಂಥದ್ದು ಇದೆ. ಸೊ ಅಚೀವ್ಮೆಂಟ್ ಇದೆ. ಸೊ ಸಾಕಷ್ಟು ಸಿದ್ಧಿ ಬುದ್ಧಿ ಸಮೇತ ವಿದ್ಯಾ ಗಣಪತಿ ನಿಮ್ಮ ಜೀವನಕ್ಕೆ ಸಾಕಷ್ಟು ಯಶಸ್ಸನ್ನ ಕೊಡ್ತಾರೆ ಅನ್ನುವಂಥದ್ದು ಇದೆ. ಯಾರೋ ಉಚ್ಚಿಷ್ಟ ಗಣಪತಿ ಅಂತ ಹೇಳ್ತಿದ್ದಾರೆ, thank you. Uchchhishta Ganapati ನಿಮ್ಮ ಜೀವನಕ್ಕೆ ಅತಿ ಉನ್ನತವಾದಂಥ ಆ ಒಂದಷ್ಟು ಮಾರ್ಗದರ್ಶನನ ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಅಚೀವ್ಮೆಂಟ್ ಮಾಡ್ತೀರಾ, ನೋಡ್ತೀರಾ ಅನ್ನುವಂಥದ್ದು. ಸೊ ಇಲ್ಲಿ ಇಪ್ಪತ್ತೈದು, ಇಪ್ಪತ್ತಾರು, ಮೂವತ್ತೈದು, ಹದಿನೈದು, ಹತ್ತೊಂಬತ್ತು, ಮೂವತ್ತ್ಮೂರು, ಹದಿನೆಂಟು, ಹನ್ನೊಂದು, ನಲವತ್ನಾಲ್ಕು, ನಲವತ್ತೆರಡು, ಎಂಟು ನಂಬರ್ ತುಂಬಾ ಇಂಪಾರ್ಟೆಂಟ್ ಅಂತ ಅನಿಸ್ತಾ ಇದೆ. ಎಸ್ಪೆಷಲಿ ಇಪ್ಪತ್ತೈದು, ಇಪ್ಪತ್ತಾರು ನಿಮ್ ಲೈಫ್ ಅಪ್ಗ್ರೇಡ್ ಆಗತ್ತೆ ಅಂತ ಮೊದಲನೇ ಅವರಿಗೆ ಹೇಳಿದ್ರೆ, ಪರ್ಸ್ನಲ್ ಸದ್ಯಕ್ಕೆ ನಿಮ್ಮ ಗ್ರಹಗತಿಗಳು ಚೆನ್ನಾಗಿಲ್ಲ, ಒಂಚೂರು ಗ್ರಹ ಶಾಂತಿ ಮಾಡ್ಕೊಳ್ಳಿ ಅಂತ ಎರಡನೇ ಕಾರ್ಡ್ ಯಾರು ಚೂಸ್ ಮಾಡಿದ್ದೀರಾ ಅವರಿಗೆ ಸಲಹೆನ ಕೊಡ್ತಾ ಇದ್ದಾರೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಭಕ್ತಿ ಮಾರ್ಗದಲ್ಲಿ ನಡೀರಿ, ನಿಮ್ಗೆ ಹೇಳ್ತಾ ಇರುವಂಥ ಅಥವಾ ಕೊಡ್ತಾ ಇರುವಂಥ ಬುದ್ಧಿ ಮಾತುಗಳನ್ನ ಸ್ವೀಕಾರ ಮಾಡಿ, ಅದ್ರ ಪ್ರಕಾರ ನಡೆದಿದ್ದೆ ಆದ್ರೆ ನಿಮ್ಗೆ ಹೆಚ್ಚಿನ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಗೋಸ್ಕರ ನಿಮ್ಮ ಡಿವೈನ್ ಟೀಮ್ ಅಷ್ಟ್ ಕಷ್ಟಪಡ್ತಿದೆ, ನೀವು ನಿಮ್ಗೋಸ್ಕರ ಒಂಚೂರು ಕಷ್ಟಪಡ್ತಿಲ್ವಲ್ಲ ಅಂತ ಇಲ್ಲಿ ಒಂಚೂರು ಕ್ಲಾಸ್ ತಗೊಳ್ತಿದ್ದಾರೆ. ಬಟ್ ನಥಿಂಗ್ ಟು ವರಿ, ನಿಮ್ಮ ಆಸೆಗಳು ಈಡೇರುತ್ತೆ. ನಿಮ್ಗೋಸ್ಕರ ಸಾಕಷ್ಟು ಜನ ಹರಕೆ ಕಟ್ಟಿದ್ದಾರೆ, ಈ ಎಲ್ಲರ ಹರಕೆಗಳನ್ನ ತೀರಿಸಿ. ನಾಲ್ಕನೇದು ಯಾರು ಆಯ್ಕೆ ಮಾಡಿದ್ದೀರಾ, ಹನ್ನೊಂದು ನಲ್ವತ್ನಾಲ್ಕು ಏಂಜಲಿಕ್ ನಂಬರ್ ಇದೆ. ನೀವೊಂದು ನಿರ್ಧಾರ ತಗೊಂಡ್ರೆ ಅಲ್ಲಿ ಆಶೀರ್ವಾದ ಇದೆ. ನೀವು ಸಾವಿನ ಅಥವಾ ಸಾಯಿಸೋದ್ರು ನಿರ್ಧಾರ ತಗೊಳ್ತೀರಾ, ಅಥವಾ ಯಾರಾದ್ರೂ ಮನೆ ಉದ್ಧಾರ ಮಾಡೋ ನಿರ್ಧಾರ ತಗೊಳ್ತೀರಾ, ಈ ನಿರ್ಧಾರನ ನೀವು ತಗೊಳ್ಳಿ ಅಂತ ಏಂಜಲ್ಸು ಹೇಳ್ತಿದ್ದಾರೆ, ಜೊತೆಗೆ ಗಣೇಶ ಕೂಡ ಹೇಳ್ತಿದ್ದಾರೆ. ಸೊ ಚಾಯ್ಸಸ್ is yours. ತುಂಬಾ ಡಿಫಿಕಲ್ಟ್ ಇದು. ಐದನೇದು ಯಾರು ಆಯ್ಕೆ ಮಾಡಿದ್ದೀರಾ, ಸೊ ನಿಮ್ ಪ್ರಯಾಣ, ಮುಂದಿನ ಪ್ರಯಾಣ ನಿಮ್ಗೆ ಒಳ್ಳೇದನ್ನ ತರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಅಚೀವ್ಮೆಂಟ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ನಲ್ವತ್ತೆರಡು ಎಂಟು ನಂಬರ್ ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ಮರೀದಿರ ಮಾಡಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಹೇಗಿತ್ತು ವಿಡಿಯೋ ತಿಳಿಸಿ, ಹೊಸ ಟಾಪಿಕ್ ಏನು ಮಾಡ್ಬೋದು ಐಡಿಯಾ ಕೊಡಿ ಮಾಡುವ. ಆರೋಗ್ಯ ಸಮಸ್ಯೆ ಹೇಗಿದೆ ಅಂತ ಯಾರೋ ಕೇಳ್ತಿದ್ದಾರೆ. ಆರೋಗ್ಯ ಸಮಸ್ಯೆ ಏರುಪೇರು ಆಗ್ತಾ ಇರುತ್ತೆ, ಸೊ ಅದ್ರ ಬಗ್ಗೆ ಏನು ಮಾಡೋಕ್ಕಾಗಲ್ಲ, ಬಿಡಹಾಕಿ. ಸೊ ಒಳ್ಳೇದಾಗ್ಲಿ, ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಶ್ವೇತಾರ್ಕ ಗಣಪತಿ ಮಂತ್ರ ಸಿಗುತ್ತೆ, ಅದು ತುಂಬ ಪವರ್ಫುಲ್ ಆಗಿ ಇದೆ. ಅದನ್ನ ಚಾಂಟ್ ಮಾಡಿ, ಅದರಿಂದ ಕೂಡ ಒಳ್ಳೇದಾಗುತ್ತೆ. Take care.